ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. ಚಿತ್ರಲೋಕ ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹೇಳಿ, ನಾನು ಬರ್ತಾ ಬರ್ತಾ ನೀವು ಬೆಳವಣಿಗೆ, ದುಡಿಯೋರಿಲ್ಲ ಮನೆಯಲ್ಲಿ, ಆಗ ಅಮ್ಮ ಟೀಚರ್ ಆಗಿರ್ತಾರೆ, ಸಂಸಾರ ಹೇಗೆ ನಡೆಸ್ತಾ ಬರ್ತಾರೆ ನಿಮ್ಗೆ ಗೊತ್ತಿದ್ದಂಗೆ?
ಭಾಳ ತುಂಬ ಕಷ್ಟಪಟ್ಟಿದ್ದಾರೆ ಸರ್ ನಮ್ಮ ತಾಯಿ. ತುಂಬ ಕಷ್ಟಪಟ್ಟು, ಅಂದರೆ ನಮಗೆ ಒಂದು ಅಡ್ವಾಂಟೇಜ್ ಏನಂದರೆ ನಮಗೆ ಪುಸ್ತಕಗಳು ಕೊರತೆ ಆಗ್ತಿರ್ಲಿಲ್ಲ. ಶಾಲೆಯಿಂದ ಅವರು ಸ್ಕೂಲ್ ಟೀಚರ್ ಆಗಿಂದ ಲೈಬ್ರರಿ ಮತ್ತು ಅವರ ಸಿಲೆಬಸ್ ಎಲ್ಲ ಅವಾಗ ಒಂದೇ ಇತ್ತು ಸರ್, ಒಂದೇ ಸ್ಟೇಟ್ ಸಿಲೆಬಸ್ ಇರ್ತಾ ಇತ್ತು. ಸೊ ಈಗ ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ ಅಂದರೆ ಸಿಕ್ಸ್ತ್ ಪಾಸ್ ಸೆವೆನ್ ನಮ್ಮ ತಂದೆ ತಿರೋದಾಗ. ಸೊ ಅವ್ರ ಶಾಲೆಯಲ್ಲಿ ಯಾರು ಸೆವೆಂತ್ ಮುಗಿಸಿರ್ತಾರೆ ಅವ್ರದ್ದು ಪುಸ್ತಕ ಇಸ್ಕೊಂಡು ನನಗೆ ಕೊಡೋರು, ಟೆಕ್ಸ್ಟ್ ಬುಕ್ಸು ನಮಗೆ ಸಿಗ್ತಾಯಿತ್ತು. ಸೊ ಹಾಗಾಗಿ ನಮಗೆ ಪುಸ್ತಕದೇನಿಲ್ಲ, uniform we could manage and all those things we could manage, and fees and all was bearable. For that everything. ಅಪ್ಪನಿಗಿಂತ actually ಅಮ್ಮ ನಮ್ಮನ್ನ ಇನ್ನೂ ತುಂಬ ಚೆನ್ನಾಗಿ, ಅಪ್ಪ was just financially was just ಮಾಡ್ತಾ ಇದ್ದೀನಿ ಅಂತ ಮಾಡ್ತಾಯಿದ್ರು, ಬಟ್ ಅಮ್ಮ did it as a mother.
ಎಷ್ಟು ಪಾಠ ಮಾಡಿದಾರಲ್ಲ ನಿಮ್ಮನ್ನು?
Yeah, obviously ಹೌದು, ಮಾಡಿದ್ದಾರೆ. ಆ್ಯಕ್ಚುಲಿ ಫಸ್ಟ್ ಮೇಕಪ್ ಹಾಕ್ಸಿದ್ದೆ ನಮ್ಮಮ್ಮನೇ, ಸ್ಟೇಜ್ ಮೇಲೆ ಅವನ್ನ ಸ್ಟೇಜ್ ಮೇಲೆ ಹಚ್ಚಿದ್ದೆ ನಮ್ಮಮ್ಮ. ಸೊ ಹಾಗಾಗಿ ಎಸ್, ಅಫ್ಕೋರ್ಸ್ is a Mahajana student.
ಅಪ್ಪನಿಗೆ ಮಕ್ಕಳನ್ನ ಬಣ್ಣದ ಪ್ರಪಂಚಕ್ಕೆ ಕಳ್ಸಕ್ಕೆ ಇಷ್ಟ ಇರಲಿಲ್ಲ ಅಂತ ಕೇಳ್ಪಟ್ಟೆ.
ಹೇಳಿ. ಹೌದು, ಸತ್ಯ ಸರ್. ಅವರು ಅನುಭವಿಸಿದ್ದು ನನ್ನ ಮಕ್ಕಳು ಅನುಭವಿಸ್ಬಾರದು ಅನ್ನೋದೊಂದಿತ್ತು. ಎರಡನೇದು, ಅವ್ರು ನೋಡಿದ್ರಲ್ಲ ಎಷ್ಟು ಸಂಕಟ, ಎಷ್ಟು ಹಿಂಸೆ ಪಡಬೇಕು ಸರ್. ಹೆಸರು ಮಾಡೋದವನಿಗೆ ಮಾತ್ರ ಇಲ್ಲಿ ಬೆಲೆ ಸರ್, ಇಲ್ಲಿ ಇಂಡಸ್ಟ್ರಿಲಿ, any industry for that matter. ನಿಮಗೆ if you want to have that stardom, you should make your own identity of yours. So ಹಾಗಾಗಿ ಮಕ್ಕಳು ಚೆನ್ನಾಗಿ ಓದಬೇಕು, ಏನೋ ಒಂದು ಡಾಕ್ಟರ್ ಇಂಜಿನಿಯರ್ ಆಗಬೇಕು ಅನ್ನೋದು ಒಂದು.
ಹೇಳಿದಾರೆ ನಿಮ್ಗೆ ಯಾವಾಗ?
ನನ್ನ ಹತ್ರ ಹೇಳ್ತಾ ಇಲ್ಲ, ನಮ್ಮ ಅಮ್ಮನ ಹತ್ರ ಯೂಶಲಿ ಯಾವಾಗಲೂ ಹೇಳೋದು. ನಮ್ಮಮ್ಮ, my mother always used to insist, please get into studies properly.
ಏನಂತ?
But ಏನೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ, we have always have done everything related to cinema only. ಅಂದರೆ ಹಾರ್ಸ್ ರೈಡಿಂಗಿಂದ ಹಿಡಿದು, ಸ್ವಿಮ್ಮಿಂಗಿಂದ ಹಿಡಿದು, ಡ್ಯಾನ್ಸಿಂದ ಹಿಡಿದು, we were doing it from the childhood.
ಏನ್ ಮಾಡಿದ್ರು?
ಅಂದರೆ we used to go to the classes. So ಹಂಗಾಗಿ we were indirectly getting prepared for it. Maybe that was a universal power, I believe. So
ಹೇಗ್ ಬಂದ್ರೆ ಅಮ್ಮ ಸಿನಿಮಾಗೆ ಫಸ್ಟ್?
sir, ನಾನು ಬರಲಿಲ್ಲ ಫಸ್ಟ್, ಅಕ್ಕ ಬಂದಿದ್ದು.
ಬೇಡ ಬೇಡ ಫಸ್ಟ್ ಅಕ್ಕ ಬಂದ.
ಅಕ್ಕ she did first movie ನಾನು ಇದು ಮಿಸ್ಟರ್ ಅಭಿಷೇಕ್, ಅಂಬರೀಷ್ ಸರ್, ಅಂಬರೀಷ್ ಅಣ್ಣವರು ಲಾಂಚ್ ಮಾಡ್ತಾರೆ. ಅದರಲ್ಲಿ ಅಕ್ಕ ತಂಗಿ ಕ್ಯಾರೆಕ್ಟರ್ ಮಾಡ್ತಾಳೆ. ಅದಾದಮೇಲೆ ಸೆಕೆಂಡ್ ಸಿನಿಮಾ ಬಂಗಾರದ ಕಳಶ ಮಾಡ್ತಾಳೆ. ಅದಾದಮೇಲೆ ಇನ್ನೊಂದು ಯಾವುದೋ ಸಿನಿಮಾ ಮಾಡ್ತಾಳೆ. ಆಮೇಲೆ then she does a movie with Shivaraj Kumar, Janmada Jodi. Janmada Jodi ಆದಮೇಲೆ she gets recognised as Mani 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 ಅಂತ she gets recognised. And see, ಆ ಟೈಮಲ್ಲಿ ಏನಾಯಿತು ಅಂದರೆ she was over height built. So she was though she was a heroine material. ಆ ಟೈಮಲ್ಲಿ ಆ ಹೀರೋಗಳೆಲ್ಲ ಅಷ್ಟು ಹೈಟ್ ಇರಲಿಲ್ಲ ಅನ್ನೋದೊಂದು. ಆಮೇಲೆ ಏನೇನೋ so many things were happening. So ಅಂದರೆ ಪಾಲಿಟಿಕ್ಸ್ ಸಾರ್ಟ್ ಆಫ್ ಥಿಂಗ್ಸ್, ಹೀರೋಗಿಂತ ಹೀರೋಯಿನ್ ಉದ್ದ ಕಾಣ್ತಾರೆ, ಅಗಲ ಕಾಣ್ತಾರೆ, ಈ ಥರ ಎಲ್ಲ ಆಗಿ ಆಬ್ವಿಯಸ್ಲಿ ಸರ್ ಅದೆಲ್ಲ what you call that, jealousies or in any profession matters, it is there. ನನಗಿಂತ ಒಬ್ಬ ಚೆನ್ನಾಗಿ ಕಂಡ್ರೆ ಅದೊಂದು ಸ್ವಲ್ಪ ಅಸೂಯೆ ಆಗೇ ಆಗುತ್ತೆ ಸರ್. ಎಸ್ಪೆಷಲಿ ನಮ್ಮ ಫೀಲ್ಡಲ್ಲಂತೂ ಆಗುತ್ತೆ. ನನಗಿಂತ ಚೆನ್ನಾಗಿರೋ ವಿಲನ್ ಆಪೋಸಿಟ್ ನಿಂತ್ಕೊಂಡ್ಬಿಟ್ರೆ, ನನಗಿಂತ ಚೆನ್ನಾಗಿರೋ ಇನ್ನೊಬ್ಬ ಯಾರೋ ಆ್ಯಕ್ಟ್ ಮಾಡ್ಬಿಟ್ರೆ ನಮ್ಗೆ ಅದಾಗುತ್ತೆ. ಎಸ್, ಕಾಂಪಿಟೇಷನ್ ಇರಬೇಕು, ಬಟ್ ಹೆಲ್ತಿ ಕಾಂಪಿಟೇಷನ್ ಇರಬೇಕು. ನೀನು ಆ ಲೆವೆಲ್ ಮಾಡಿದ್ರೆ ನಾನು ಈ ಲೆವೆಲ್ ಮಾಡ್ತೀನಿ ಅನ್ನೋ ಲೆವೆಲ್ಗೆ ಇರಬೇಕು ಹೊರತು ಅವ್ರನ್ನ ಕಿತ್ತಾಕಿ ಬೇರೆಯವ್ರನ್ನ ಹಾಕಿ ಅನ್ನೋ ಲೆವೆಲ್ I don't, ನಾನು ಇವತ್ತವರೆಗೂ ಮಾಡಿಲ್ಲ ಅದನ್ನು ಮಾಡೋದು.
ಒಂದು ಅಕ್ಕ ಎಂಟರ್ ಆಗ್ತಾರೆ ಸಿನಿಮಾದಲ್ಲಿ, ಹೆಸರು ಸ್ಟಾರ್ಟ್ ಮಾಡ್ತಾರೆ, ಅಮ್ಮ ಏನಂದಿದ್ದು?
ಸರ್, ಸಿ, ನಮ್ಮಮ್ಮ ಯಾವತ್ತೂ ಇದನ್ನ ಮಾಡಿ ಅದನ್ನ ಮಾಡಿ ಅಂತ she never insisted. She always encouraged us to be in right path.
ಅಲ್ಲ, ಈಗ ಅಪ್ಪ ಹೇಳಿದ್ದಾರೆ ಸಿನಿಮಾಗೆ ಹೋಗಬೇಡಿ.
ಸರಿ, ಅಪ್ಪ ಹೇಳಿದ್ದಾರೆ ಹೋಗ್ಬಿಡಿ ಅಂತ, ಅಪ್ಪ ಮಾಡಿದೇನು ಸರಿನಾ ಹಂಗಾರೆ? ಅಪ್ಪ ಮಾಡಿದೇನು ಸರಿನಾ ಹಂಗಾರೆ? ಮಕ್ಕಳಿಗೆ ಮೈಸೂರು ಲೋಕೇಶ್ ಅನ್ನೋದು, ಮೈಸೂರು ಲೋಕೇಶ್ ಮಕ್ಕಳು ಅಥವಾ ತಂದೆ ಹೆಸರು ನಮಗಿದೆ ಮೈಸೂರು ಲೋಕೇಶ್ ಅಂತ. ಬಟ್ ತಂದೆ ಸ್ಥಾನದಲ್ಲಿ ಏನು ಮಾಡಿದ್ರು ಅವರು? He had lot of things to do ಅಲ್ಲ. 42 years, sir, when he died. I am 45. Yeah, he's done lot of movies, but
ಅಲ್ಲ, ಅಪ್ಪ ಏನ್ ಮಾಡೋದು ಅಂದ್ರೆ ಏನ್ ಮಾಡಿದ್ದಾರೆ, ಏನ್ ಮಾಡಿಲ್ಲ?
ತಂದೆಯಾಗಿ ಏನು ಮಾಡಬೇಕಾಗಿತ್ತು? ಎಲ್ಲ ಮಾಡ್ಬೇಕಾಗಿತ್ತಲ್ಲ sir. Obviously father should stand for the children, sir. ಎಲ್ಲ ಮಕ್ಕಳಿಗೂ ತಂದೆನೇ ಹೀರೋ ಅಲ್ಲ ಸರ್. ಯಾರೇ ನಿಮ್ಮ ಫಸ್ಟ್ ಯಾವುದೇ ಚಿಕ್ಕ ಮಗುನ ಕೇಳಿದು ನಿಮ್ಮ ಅಪ್ಪನ ಹೆಂಗ್ ನೋಡ್ತೀಯ ಅಂದ್ರೆ ಹೀರೋ ಥರ ನೋಡ್ತೀನಿ ಅಂತಾರೆ ಸರ್. ಇಲ್ಲಿ ಆ ಸ್ಥಾನನ ಅವರು ತುಂಬಿಲ್ಲ. ಅದನ್ನೆಲ್ಲ ಪಾಪ ತಂದೆ ತಾಯಿ ಎರಡು ಸ್ಥಾನ ನಮ್ಮ ಅಮ್ಮನೇ ತುಂಬಿರೋದ್ರಿಂದ. ಸೊ ನಮಗೆ everything was my mother. Still ನಾವು ಆಲ್ಸೋ ನನಗೆ I am confused, my mother ಅವ್ರ ಹತ್ರನೇ ಕೇಳೋದು. Confused, should I, shouldn't I? She'll ask me, what is the story, what is it, don't do it, ಚೆನ್ನಾಗಿಲ್ಲ, ಮಾಡಬೇಡ, ಯಾರು ನೋಡ್ತಾರೆ ಇದನ್ನು?
ಅಲ್ಲ, ಅದಾದ್ಮೇಲೆ ಅಕ್ಕ ಸಿನಿಮಾ ಆಕ್ಟ್ ಮಾಡ್ತಾ ಹೋಗ್ತಾರೆ. ನಿಮ್ಗೆ ಸಿನಿಮಾ ಬಣ್ಣ ಮತ್ ಕರೆಯಕ್ ಸ್ಟಾರ್ಟ್ ಆಗಿದೆ ಅವಾಗ ನಾನು ನಾನೇ.
ಹೌದು, ನಾನು ನಾನೇ 2001.
ಯಾಕಂದ್ರೆ ಎಲ್ಲಾ ಕಡೆ ಬರೋದೇನು ಅಂತಂದ್ರೆ ಜೋಗಿಯಿಂದ ಹೆಸರು ಬರುತ್ತೆ ಹೊರತು ನಾನು ನಾನೇ ಅಂತ ಎಲ್ಲಿ ಬರೋದೇ ಇಲ್ಲ.
ಸರ್, ಏನಾಗುತ್ತೆ ಅಂದರೆ ಇಲ್ಲಿ ಕೇಳಿ, ನಾನು ಅದಕ್ಕಿಂತ ಮುಂಚೆ ಚಿಂದೋಡಿ ಲೀಲಾ ಕಂಪ್ನಿಲಿ ನಾಟಕ ಮಾಡ್ತಾ ಇದ್ದೆ. ಅಲ್ಲಿ ನಾಟಕ ಮಾಡಿ ಅಂದರೆ I got experienced, I wanted experience. ಅಂದರೆ what is lighting, what is body language, what is the modulations, ಆಮೇಲೆ ನಿಮಗೆ ಎಲ್ಲಿ ಪಾಸು, ಎಲ್ಲಿ ಕಾಮ, ಎಲ್ಲಿ ಫುಲ್ ಸ್ಟಾಪ್ ಹಾಕಬೇಕು, ಯಾವ ಪಿಚ್ಚಲ್ಲಿ ಎತ್ಕೋಬೇಕು, ಯಾವ ಪಿಚ್ಚಲ್ಲಿ ಕೆಳಗಡೆ ಬಿಡಬೇಕು, ಯಾವ ಮೂಮೆಂಟಲ್ಲಿ you have to just be muted and where exactly you have to work only with your body language and all these things which I really wanted. Basically, I am a big fan of movies from the childhood. So ಹಾಗಾಗಿ ನನ್ನ ಎಲ್ಲ ಹೀರೋಸ್ನು ನನಗೆ ಒಂದು 5 ನಿಮಿಷ ಒಬ್ರ ಜೊತೆ ಕೂತಿದ್ರೆ ಅವ್ರನ್ನ ಬೇಗ ಇಮಿಡಿಯೇಟಾಗಿ I can adapt them. ಅಂದರೆ ಅವ್ರನ್ನ ಬೇಗ ಅಡಾಪ್ಟ್ ಮಾಡ್ಕೊಂಡ್ಬಿಡ್ತೀನಿ, ಅವ್ರ ಸ್ಟೈಲ್, ಅವ್ರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಇಮಿಡಿಯೇಟ್. ಅದೇ ಇಮಿಡಿಯೇಟಾಗಿ I come out of it, ಮರ್ತು ಬಿಡ್ತೀನಿ ಅದನ್ನು ಆ ಥರ. ಸೊ ಅದಾದಮೇಲೆ 2001 I got married. 21 ಇಯರ್ಸ್ಗೆ ನಮ್ಮ ಲವ್ ಮ್ಯಾರೇಜ್ ನಂದು.
ಯಾರ ಜೊತೆ?
ಸೌಮ್ಯನ ಜೊತೆಲಿ. ಸೊ ಮದುವೆ ಆದೆ. ಮದುವೆ ಆದಮೇಲೆ I was little confused again, which
ಮದುವೆ ಪ್ರಾಬ್ಲಮ್ ಆಯ್ತಾ?
ಇಲ್ಲ, ಪ್ರಾಬ್ಲಮ್ ಏನಿಲ್ಲ. ಅವ್ರ family they were okay, but they were not okay because we belong to film industry. That was their ಒಂದೇ ಒಂದು. ಆಮೇಲೆ ಹುಡುಗಂಗೆ ಏನು ಕೆಲಸ ಇಲ್ವಲ್ಲ, ಫಸ್ಟ್ ಆಫ್ ಆಲ್ ಕೆಲಸ ಇಲ್ದಾರ ಹುಡುಗ ಒಂದು. ಎರಡನೇದು, ಇನ್ನೂ ದೊಡ್ಡ ಮಗಳಿಗೆ ಮದುವೆ ಆಗಿಲ್ಲ, ಆಗಲೇ ಇವನಿಗೆ ಮದುವೆ, ಇವನ್ ಕೆಲಸ ಇಲ್ಲ, ಹಿಂಗೆ ನನ್ನ ಮಗಳನ್ನ ಸಾಕು? Obviously Love marriage.
Love marriage. ಹೆಂಗ್ ಲವ್ ಆಗಿತ್ತು?
Sir, it was a very simple love story ನಮ್ಮಿಬ್ಬರದು. ನಾನು ಜಿಮ್ಗೆ ಹೋಗ್ತಾ ಇದ್ದೆ, ಅವಳು ಟೈಪಿಂಗ್ ಹೋಗ್ತಾ ಇದ್ಲು. So we used to meet face to face. In fact ಅವಳ ಫ್ರೆಂಡ್ ಯಾರೋ ನನ್ನ ಲವ್ ಮಾಡ್ತಿದ್ರು ಅಂತ. ಆ ಹುಡುಗಿ ನನ್ನ ಜೂನಿಯರು, ಆ ಫ್ರೆಂಡು. ಸೊ ಆ ಹುಡುಗಿ ಇವಳ ಹತ್ರ ಹೇಳ್ಕೊಂಡು, ನನ್ಗೆ ಹೇಳೋಕ್ಕಾಗ್ತಿಲ್ಲ, ನೀನು ನನ್ನ ಬದಲು ಅವ್ನಿಗೆ ಹೋಗಿ ಜಸ್ಟ್ ಇನ್ಫಾರ್ಮ್ ಮಾಡು. ಅದೇ ಹೇಳಕ್ ಬಂದಾಗ ನಾನು ಅವಳಿಗೆ ಇಂಡೈರೆಕ್ಟಾಗಿ ನಾನೇ ಓಪನ್ ಆಗಿ ಪ್ರಪೋಸ್ ಮಾಡಿಬಿಟ್ಟೆ. ಹಾಗಾಗಿ she took some time and I told her very clearly, this is how my life is all about. I lost my father at this age.
ಸೊ ಟೈಪಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ ನೀವು ಪ್ರಪೋಸ್ ಮಾಡಿದ್ದು?
ಟೈಪಿಂಗ್ ಇನ್ಸ್ಟಿಟ್ಯೂಟ್ ನಾನು ಇವತ್ತಿಗೂ ಟೈಪಿಂಗ್ ಮಾಡೋಕ್ಕೂ ಬರೋದಿಲ್ಲ. ಅಲ್ಲ, she used to go to typing, ನಾನು used to go to gym. Gym, horse riding ಎಲ್ಲ ಮುಗಿಸ್ಕೊಂಡು ಬರುವೆ ನಾನು. So that 7:30 period of time ನಂಗೆ ಒಂದು ಸ್ವಲ್ಪ ಗ್ಯಾಪ್ ಸಿಗೋದು ಜಿಮ್ಗೆ ಹೋಗೋಕ್ಕೆ. ನಾನು 5:45 I used to mount the so I used to finish by 6:45. 7:30ವರೆಗೂ ನಂಗೆ ಟೈಮ್ ಇರ್ತಾಯಿತ್ತು. So I used to go, ಒಂದು ಅಡ್ಡ ಇತ್ತು ಬಾದಾಮಿ ಅಂತ, ಅಲ್ಲಿ ಹೋಗಿ I used to have a smoke and a tea, something like that. ಅದೇ ರೋಡಲ್ಲಿ she used to walk. So ಹಂಗಾಗಿ I used to always every day it had become, ಅಂದರೆ ಒಂದು ದಿವಸ ಮಿಸ್ ಆದರೆ why this person, ನಿಮ್ಗೆ ಆಗತ್ತೆ ಸರ್ ಅದು. ಕೆಲವು ಸಲ ದಿವಸ ಅದೇ ದಾರಿಲಿ ವಾಕಿಂಗ್ ಮಾಡ್ಬೇಕಾದ್ರೆ ನೀವು ಅವರ ಎದುರಿಗೆ ಬಂದಿಲ್ಲ, ನೀವು ಯಾಕೆ ಬಂದಿಲ್ಲ ಅವರು ಅಂತ ಒಂದು ಪ್ರಶ್ನೆ ಬರುತ್ತಲ್ಲ, ಆ ಥರ ಸ್ಟಾರ್ಟ್ ಆಗುತ್ತೆ ಅದು. Then one day she told me like this, ಈ ಥರ ನನ್ನ friend. I said, "No, I am interested in you" ಅಂತ. I told her very clearly, this is my ನನ್ನ ಪಾಸ್ಟ್ ಇದಮ್ಮ, ಹಿಂಗೆ ಹಿಂಗೆ ಆಗಿದೆ, ಹಿಂಗಿದೆ. ನನಗೆ ತುಂಬ ಇರೋದೇ ಗರ್ಲ್ ಫ್ರೆಂಡ್ಸು, ಬಾಯ್ ಫ್ರೆಂಡ್ಸ್ ಇದ್ದಾರೆ, ಬಟ್ ಜಾಸ್ತಿ ಇರೋದು girl friends. I smoke, I drink occasionally, ಎಲ್ಲ ಸತ್ಯ ಹೇಳಿದ್ದೆ. ಸೊ ಅಂಡ್ ಫೈನಲಿ ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಅದೇ ನಾನು ಈ ಡ್ರಾಮಾದೆಲ್ಲ ಮಾಡ್ಕೊಂಡ್ಬರ್ತಿದ್ದೆ. ಆದಮೇಲೆ ಬಿಟ್ಟೆ. ಬಿಟ್ಟು then I wanted to try in cinema. So ಅಕ್ಕನ ಜೊತೆಲಿ ಬೆಂಗಳೂರು ಇರೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇಲ್ಲಿ ಇವಳಿಗೆ ಇಲ್ಲ ಇಲ್ಲ ಇಲ್ಲ, ಮದುವೆಗಿಂತ ಮುಂಚೆ ಹೇಳ್ತಾರೆ ಅದು.
ಮದುವೆ ಆದ್ಮೇಲೆ?
ಇಲ್ಲಿ ಏನಾಗೋಯ್ತು, they are pressurising her and things like that. So she came off to Bangalore. So ಅಕ್ಕ ಜಯಂತಿ ಅಮ್ಮ ಎಲ್ಲ ಸೇರಿ ನಿಂತು ನನ್ನ ಸೌಮ್ಯನ ಆದಿಚುಂಚನಗಿರಿ ಮಠದಲ್ಲಿ ಮದುವೆ ಮಾಡಿಸ್ತಾರೆ ಸರ್.
ನಮ್ಮ ಮನೆಯಿಂದ ಓಡ್ ಬಂದಿರೋದು?
ಹೌದು, ಓಡ್ ಬಂದ್ಲು. ಬಟ್ ನಮ್ಮ ತಾಯಿ ಅವ್ರ ತಂದೆ ತಾಯಿನ ಎಲ್ಲ ಒಟ್ಟಿಗೆ ಬಂದು ಅವ್ರ ಸಮ್ಮುಖದಲ್ಲೇ, ಈ ಇಬ್ರು ಫ್ಯಾಮಿಲಿ ಸಮ್ಮುಖದಲ್ಲೇ ಜಯಂತಿ ಅಮ್ಮ ಇದ್ರು. ಮದುವೆ ಆಯಿತು ಆದಿಚುಂಚನಗಿರಿ ಅಲ್ಲೇ ಪಕ್ಕದಲ್ಲೇ ರಿಜಿಸ್ಟರ್ ಇತ್ತು. ಅಲ್ಲಿ ರಿಜಿಸ್ಟರ್ ಆಗಿ ರಿಸೆಪ್ಷನ್ನ ಮೈಸೂರಲ್ಲಿ ಅವ್ರ ತಂದೆ ಮಾಡಿಕೊಟ್ಟಿದ್ದರು. ಅದಾದಮೇಲೆ I was little confused. Then I started regular process of meeting ಡೈರೆಕ್ಟರ್ಸ್ನ, ಪ್ರೊಡ್ಯೂಸರ್ಸ್ನ. ಹಿಂಗೆ ಡಿ ರಾಜೇಂದ್ರ ಬಾಬು ನನಗೆ ಮೊದಲಿಂದ ಪರಿಚಯ ಇತ್ತು, ಯಾಕಂದರೆ ಅಕ್ಕ ಸ್ವಾತಿ ಮುತ್ತು ಮಾಡಿದ್ಲು.
Chitraloka, Chitraloka.